Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ತೀನಿ ನಮ್ಮ ಹೆಣ್ಮಕ್ಳಿಗೆ, ಓಕೆನಾ? ಸೊ ಏನಂದ್ರೆ, ನಾವು ಹೆಣ್ಮಕ್ಳು ಅಂತ ಬಂದಾಗ ಪ್ರೆಗ್ನೆಂಟ್ ಆದಾಗ ಆಗಲಿ, ಇಲ್ಲ ಡೆಲಿವರಿ ಆದಮೇಲೆ ಆಗಲಿ, ಅಂದರೆ ಬಾಣಂತಿಯರಿಗಾಗಲಿ ಒಂದೇ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಏನಪ್ಪಾ ಅಂತಂದ್ರೆ ಹೊಟ್ಟೆ ಮೇಲೆ ಬರೋ ಸ್ಟ್ರೆಚ್ ಮಾರ್ಕು. ಸೊ ಈ ಸ್ಟ್ರೆಚ್ ಮಾರ್ಕ್ನ ಹೋಗಿಸ್ಕೊಳ್ಳೋದು ಹೇಗಪ್ಪ ಅನ್ನೋದೇ ದೊಡ್ಡ ಚಿಂತೆ ಆಗ್ಬಿಟ್ಟಿರುತ್ತೆ. ನನಗೂ ಸುಮಾರು ಜನ ವ್ಯೂವರ್ಸು ಪ್ರೆಗ್ನೆಂಟ್ ಆದಾಗಲಿ, ಇಲ್ಲ ನನ್ನ ಡೆಲಿವರಿ ಆದಾಗಲಿ ಸುಮಾರು ಜನ ಈ ಕ್ವಶನ್ನ ಕೇಳ್ತಾನೆ ಇದ್ರು, ಕಮೆಂಟ್ ಮಾಡ್ತಾನೆ ಇದ್ರು, ನಿಖಿತಾ ಹೇಗೆ ಸ್ಟ್ರೆಚ್ ಮಾರ್ಕ್ನೆಲ್ಲ ಹೋಗಿಸ್ಕೊಂಡ್ರಿ ಹೇಗೆ ಅಂದರೆ, ಈ ಕೆಲವೊಂದು ಪ್ರೆಗ್ನೆಂಟ್ ಇರುವಾಗ ಇಚಿಂಗ್ ಥರ ಶುರು ಆಗ್ಬಿಟ್ಟು ತುಂಬಾನೇ ಮಾರ್ಕ್ ಎಲ್ಲ ಬಂದ್ಬಿಡುತ್ತೆ ಅಲ್ವಾ? ಆ ಟೈಮ್ನಲ್ಲಿ ಹೇಗಪ್ಪ ಹೋಗಿಸ್ಕೊಳ್ಳೋದು ಅನ್ನೋದೇ ಒಂದು ಚಿಂತೆ ಆಗ್ಬಿಟ್ಟಿರುತ್ತೆ. ಆದ್ರಿಂದ ಇವತ್ತು ನಾನು ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂದ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಸ್ಟ್ರೆಚ್ ಮಾರ್ಕ್ ನ ಹೇಗಪ್ಪ ಈಸಿಯಾಗಿ ರಿಮೂವ್ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋನಲ್ಲಿ ಈ Luvlap ಅವರ ಸ್ಟ್ರೆಚ್ ಮಾರ್ಕ್ ಆಯಿಲ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದ್ರೆ ಇದ್ರ ಬೆನಿಫಿಟ್ಸ್ ಏನು, ಇದು ನಿಜವಾಗ್ಲೂ ಹೇಗೆ ವರ್ಕ್ ಆಗುತ್ತೆ, ಇದರಲ್ಲಿ ಏನೇನ್ ಇಂಗ್ರೀಡಿಯೆಂಟ್ಸ್ ನ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಈ Luvlap ಅವರ ಸ್ಟ್ರೆಚ್ ಮಾರ್ಕ್ ಆಯಿಲ್ ಬಂದ್ಬಿಟ್ಟು ಲೈಟ್ ವೈಟ್ ಆಗಿದೆ, ಮತ್ತೆ ಸಿಲ್ಕಿ ಮತ್ತೆ ನಾನ್ ಗ್ರೀಸಿ ಕೂಡ. ಇದನ್ನ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಿಂದ ತಯಾರು ಮಾಡಿದ್ದಾರೆ. ಅಂದ್ರೆ ಆನಿಯನ್ ಆಯಿಲ್, ಕ್ಯಾಲಡುಲಾ ಆಯಿಲ್ ಮತ್ತೆ ವಿಟಮಿನ್ ಇ ಆಯಿಲ್ ನ ಹಾಕಿ ತಯಾರು ಮಾಡಿದ್ದಾರೆ. ಇದನ್ನ ಅಪ್ಲೈ ಮಾಡೋದ್ರಿಂದ ಒಂಥರ ಸೀಕ್ರೆಟ್ ಕಾನ್ಫಿಡೆಂಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು ನಮ್ಮ ಹೆಣ್ಮಕ್ಳಿಗೆ. ಇದಕ್ಕೆ ಆನಿಯನ್ ಆಯಿಲ್ ಹಾಕಿದ್ದಾರೆ ಅಂತ ಹೇಳ್ದೆ. ಈ ಆನಿಯನ್ ಆಯಿಲ್ ಹಾಕಿರೋದ್ರಿಂದ ನಮ್ ಸ್ಕಿನ್ ಹೈಡ್ರೇಟ್ ಮಾಡಿ ಪ್ರಿವೆಂಟ್ ಸ್ಟ್ರೆಚ್ ಮಾರ್ಕ್ ನ ರಿಮೂವ್ ಮಾಡುತ್ತೆ, ಜೊತೆಗೆ UV protection ಕೂಡ ಕೊಡುತ್ತೆ. ಇನ್ನು ಕ್ಯಾಲಡುಲಾ ಆಯಿಲ್ ಬಂದ್ಬಿಟ್ಟು ನಮ್ ಸ್ಕಿನ್ ನ ಮಾಯಶ್ಚರೈಸ್ ಮಾಡುತ್ತೆ. ವಿಟಮಿನ್ ಇ ಬಂದ್ಬಿಟ್ಟು ಆಂಟಿ ಆಕ್ಸಿಡೆಂಟ್ ಮತ್ತೆ ಸ್ಕಾರ್ಸ್ ನ ರಿಮೂವ್ ಮಾಡುತ್ತೆ. ಸೊ ಅಪ್ಲೈ ಮಾಡೋದಂತೂ ತುಂಬಾನೇ ಈಸಿ. ಸಿಂಪಲ್ ಆಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಬೆರಳುಗಳಿಗೆ ತಗೊಂಡು ನಮ್ಮ ಹೊಟ್ಟೆ ಭಾಗಕ್ಕೆ ನೀಟಾಗಿ ಒಂದು 30 ಸೆಕೆಂಡ್ಸು ಈ ರೀತಿ ಮಸಾಜ್ ಮಾಡಬೇಕು. ನೀಟಾಗಿ ಸ್ಟ್ರೆಚ್ ಮಾರ್ಕ್ ಹೊಟ್ಟೆ ಅಂತ ಹೇಳಿದಾಗ ನೀಟಾಗಿ ಈ ರೀತಿ ಹೀಗೆ ಮಸಾಜ್ ಮಾಡುವಂಥದ್ದು ಹೀಗೆ. ಸೊ ನಾನು ಕೈ ಮೇಲೆ ಹೀಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಅರೋಮಾನು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ಗೊತ್ತಾ? ವಾವ್, ಇಲ್ಲಿ ಈ ಥರ ನೀಟಾಗಿ ಒಂದು 30 ಸೆಕೆಂಡ್ಸು ಮಸಾಜ್ ಮಾಡಬೇಕಾಗತ್ತೆ. ಮತ್ತೆ ಇದನ್ನ ಡೈಲಿ ಎಷ್ಟು ಸರಿ ಅಪ್ಲೈ ಮಾಡಬೇಕಪ್ಪ ನಮ್ಮ ಸ್ಟ್ರೆಚ್ ಮಾರ್ಕ್ ಇರೋ ಜಾಗಕ್ಕೆ, ಅಂದ್ರೆ ಹೊಟ್ಟೆಗೆ ಎಷ್ಟು ಸರಿ ಅಪ್ಲೈ ಮಾಡ್ಬೇಕಂತ ಅಂದ್ರೆ ಒಂದು ದಿನಕ್ಕೆ 2 ಟೈಮ್ಸ್ ಅಪ್ಲೈ ಮಾಡಿ ಒಂದು 30 ಸೆಕೆಂಡ್ ಮಸಾಜ್ ಮಾಡಬೇಕಾಗುತ್ತೆ. ಇದು ಮತ್ತೆ ಪ್ರೆಗ್ನೆನ್ಸಿ ಸೇಫ್ ಕೂಡ, ಮತ್ತೆ ಪ್ಯಾರಾಬನ್ ಫ್ರೀ ಮತ್ತೆ ಸಲ್ಫೇಟ್ ಫ್ರೀ ಇರುವಂಥದ್ದು. ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಕೂಡ ಇದು ಸೂಟ್ ಆಗುತ್ತೆ. ಆದ್ರಿಂದ ನಾನು ಈ ಪ್ರಾಡಕ್ಟ್ನ ನಿಮಗೆ ಹೈಲಿ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಈ ರೀತಿ ಹೊಟ್ಟೆ ಭಾಗದಲ್ಲಿ ಏನಾದ್ರು ಸ್ಟ್ರೆಚ್ ಮಾರ್ಕ್ ಏನಾದ್ರು ಇತ್ತು ಅಂತ ಅಂದ್ರೆ ಸರಿ, ಇಲ್ಲ ಅಂತಂದ್ರೆ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಯಾರಾದರೂ ನಿಮ್ಮ ಹತ್ರ ಈ ಥರ ಆಗಿದೆ, ನನಗೆ ತುಂಬಾನೇ ಸ್ಟ್ರೆಚ್ ಮಾರ್ಕ್ ಇದೆ ಅನ್ನೋ ಥರ ಏನಾದ್ರು ನಿಮ್ಮ ಹತ್ರ ಹೇಳ್ಕೊಂತ ಇದ್ರೆ ಅವ್ರಿಗೂ ಕೂಡ ಇದ್ರ ಬಗ್ಗೆ ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ Luvlap ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇದ್ರ ಪರ್ಚೇಸ್ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಹೈಲಿ ರೆಕಮೆಂಡ್ ಮಾಡ್ತೀನಿ ನಿಮಗೆ. ಯಾರಿಗೆ ಬೇಕೋ ದಯವಿಟ್ಟು ತರಿಸ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನನ್ಗೆ ಅಷ್ಟಾಗಿ ಸ್ಟ್ರೆಚ್ ಮಾರ್ಕು ಇಲ್ಲ, ಆದ್ರಿಂದ ಯಾರ್ಯಾರಿಗೆ ಸ್ಟ್ರೆಚ್ ಮಾರ್ಕ್ ಇದೆಯೋ ಅವರಿಗೆ ಇದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ತೀನಿ, ಓಕೆನಾ? ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ Luvlap ಅವರ ಸ್ಟ್ರೆಚ್ ಮಾರ್ಕ್ ಆಯಿಲ್ ಬಗ್ಗೆ ವಿಡಿಯೋ ರಿವ್ಯೂ ಕೊಟ್ಟಿರೋವಂಥದ್ದು ಈ ಪ್ರಾಡಕ್ಟ್ ಬಗ್ಗೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ like, share, comment. Thank you for watching. Bye.